ಎಲ್ಲರಿಗೂ ನಮಸ್ಕಾರ, ನಾನು ನವಾಜ್ ಮಾತಾಡ್ತಿದ್ದೀನಿ. ಇವಾಗ ತಾನೇ ಮೈ ಜುಮ್ಮ ಅಂತೈತಿ ಅಂತ ಅಂದ್ಬಿಟ್ಟು ಒಂದು ಸಾಂಗ್ ಕೇಳಿದ್ವಿ. ಸೊ ಅದು ಜುಲೈ 7ಕ್ಕೆ ನೀವೆಲ್ಲರೂ ಕೇಳ್ತೀರಾ. ಆದರೆ ಒಂದೇ ಮಾತು ಹೇಳೋದು, ಯಾರ್ಯಾರು ಈ ವಿಡಿಯೋ ನೋಡ್ತೀರಾ ಎಲ್ಲರೂ ಕೇಳಲೇಬೇಕು ಸಾಂಗು. ಅದರಲ್ಲಿ ಉತ್ತರ ಕರ್ನಾಟಕ ಸಾಂಗ್ಸ್ ಅಂದರೆ ನನಗೆ ತುಂಬ ಇಷ್ಟ, ಮಸ್ತಾಗಿರುತ್ತೆ ಅದು. ಒಂದು ಬೀಟ್ ಆಗಿರ್ಬೋದು, ಆ ವಾಯ್ಸ್ ಆಗಿರ್ಬೋದು ಎಲ್ಲ. ಅದರಲ್ಲಿ ನಮ್ಮ ರಾಕ್ ಸ್ಟಾರ್ ರಾಕಿ ಅವರು ಅವರೇ ಸಾಂಗ್ ಹಾಡಿದ್ದಾರೆ, ಪ್ಲಸ್ ಅವರೇ ಲಿರಿಕ್ಸ್ ಬರೆದಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಅದೇನೇ ಯೂಟ್ಯೂಬ್ ಚಾನಲಲ್ಲಿ, ಯೂಟ್ಯೂಬ್ ಚಾನಲ್ಲು ರಾಕ್ ಸ್ಟಾರ್ ರಾಕಿ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಜುಲೈ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ರೌಡಿಸಮಲ್ಲಿ ಇರುತ್ತೆ ಲಾಂಗು, ರೌಡಿಸಮಲ್ಲಿ ಇರುತ್ತೆ ಲಾಂಗು. ಆದರೆ ನಮ್ಮ ರಾಕ್ ಸ್ಟಾರ್ ರಾಕಿ ಅವ್ರು ಮಾತ್ರ ಮಸ್ತಾಗಿ ಮಾಡಿದ್ದಾರೆ ಸಾಂಗು. ಸೊ ಇನ್ನೊಂದು ಹಂಗೆ ನೋಡಿ, ಏನು ಗೊತ್ತಾ ಸಾಂಗು, ಕೆಲವೊಂದು ಏನು ಮಾಡ್ತಾರೆ ಇವರು, ಈ ಥರ ಸಾಂಗಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಿದಾಗ ಅವ್ರು ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋದು, ಇನ್ನೂ ಚೆನ್ನಾಗಿರೋದು, ಮತ್ತು ಇನ್ನೂ ನಮಗೆಲ್ಲ ಎಂಜಾಯ್ ಮಾಡೋ, ಒಳ್ಳೆ ಎಂಜಾಯ್ ಮಾಡೋಂಥ ಸಾಂಗ್ ಬಂದಿದೆ ರೀ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಇನ್ನೂ ಸಾಂಗ್ಸ್ ಇವರಿಂದ ಬೇಕಂದರೆ ಕಷ್ಟಪಟ್ಟು ಮಾಡಿದ್ದಾರೆ. ನೀವು ಇವಾಗಲೇ ಅವ್ರಿಗೇನು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅವ್ರು ನೆಕ್ಸ್ಟ್ ಮಾಡೋಕ್ಕೆ ಅವ್ರು ಮುಂದೆ ಬರಲ್ಲ, ಭಯ ಪಡ್ತಾರೆ. ಸೊ ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡೋಣ ಬೈ, ಒಳ್ಳೇದಾಗಲಿ ನಿಮಗೆ.
Thank you ಅಣ್ಣ,
ಸೊ ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ಸಾಲ ಕೊಟ್ಟರೆ ಎಲ್ಲರೂ ಇಸ್ಕೋತಾರೆ ಬಂದ್ಬಿಟ್ಟು ಬಾಕಿ, ಸಾಲ ಕೊಟ್ಟರೆ ಎಲ್ಲರೂ ಇಸ್ಕೋತಾರೆ ಬಂದ್ಬಿಟ್ಟು ಬಾಕಿ. ಆದರೆ ನೆಕ್ಸ್ಟು ದೊಡ್ಡ ಸಿಂಗರು, ದೊಡ್ಡ ಲಿರಿಕ್ಸ್ ರೈಟರ್ ಆಗ್ತಾರೆ ನಮ್ಮ rock star Rocky.
thank you ಅಣ್ಣ, thank you.
So ಎಲ್ಲರೂ ರಾಕ್ ಸ್ಟಾರ್ ರಾಕಿ ಅವ್ರಿಗೆ ಸಪೋರ್ಟ್ ಮಾಡಿ. ಸಾಂಗ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಬೈ. ಲಾಸ್ಟ್ ಎಲ್ಲ ಟೀಮ್ ಅಷ್ಟು ಜನ ಮಾಡಿದ್ರು, ಅವ್ರ ಹೆಸರುಗಳು ಗೊತ್ತಿಲ್ಲ, ಸಾರಿ. ಆದ್ರೆ ಎಲ್ಲರಿಗೂ ಸೇರಿ ನಾನು ಒಂದೇ ನಿಜ ಹೇಳ್ಬೇಕಂದ್ರೆ ಹುಡುಗಿರೆಲ್ಲ ಸಕ್ಕತ್ತಾಗಿದ್ದಾರೆ ಆ್ಯಕ್ಚುಲಿ ಸಾಂಗಲ್ಲಿ. ಸೊ ಎಲ್ಲರಿಗೂ ಸೇರಿ ಆ ಸಾಂಗ್ ಅಲ್ಲಿ ಮಾಡಿರೋ ಹುಡುಗಿರು, ಆ ಹುಡುಗರು, ಡ್ಯಾನ್ಸರ್ಸು, ಕೊರಿಯೋಗ್ರಾಫರು, ಮ್ಯೂಸಿಕ್ಕು, ಸೊ ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ನಾನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ಗೆಸ್ಟು, ನಾನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ಗೆಸ್ಟು, ಮೈ ಜುಮ್ ಅಂತೈತಿ ಅನ್ನೋ ಸಾಂಗಿಗೆ ನಮ್ಮೆಲ್ಲರ ಕಡೆಯಿಂದ all the best.
Thank you ಅಣ್ಣ, thank you.
So ಒಳ್ಳೇದಾಗಲಿ ಸಾಂಗಿಗೆ, ಎಲ್ಲರೂ ಸಪೋರ್ಟ್ ಮಾಡಿ. ಒಂದೇ ಮಾತು ಹೇಳೋದು, ಸಪೋರ್ಟ್ ಮಾಡಿ.
Yeah, thank you.